Welcome back to Maitri's Cooking and Creations. ನೋಡಿ, ನಾನು ಇವತ್ತು ಬೆಳಗ್ಗೆ ಬೇಗನೆ ರೆಡಿ ಹಾಕ್ಕೊಂಡು ಹೊರಟಿದ್ದೀನಿ. ಅಡುಗೆ ಅರಮನೆ ಫ್ರೆಂಡ್ಸನ್ನೆಲ್ಲ ಇವತ್ತು ನಾನು ತುಂಬ ದಿನಗಳ ನಂತರ ಇವತ್ತು ನಾನು ಮೀಟ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ತುಂಬ ಖುಷಿಯಿಂದ ಹೊರಟಿದ್ದೀನಿ. ಅಲ್ಲಿ ಇವತ್ತು ಯಾರ್ಯಾರು ಬರ್ತಾರೆ, ನಾವು ಏನೇನು ಮಾಡ್ತೀವಿ, ಯಾವ್ಯಾವ ಥರ ಫನ್ನಿ ಗೇಮ್ಸ್ ಎಲ್ಲ ಆಡ್ತೀವಿ ಅನ್ನೋದನ್ನೆಲ್ಲವೂ ನೀವು ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ಬೋದು. ಬನ್ನಿ, ಇವಾಗ ನಾವೆಲ್ಲ ಸೇರಿಕೊಂಡು ಅಡುಗೆ ಅರಮನೆಯ ಸದಸ್ಯರೆಲ್ಲ ಎಲ್ಲಿ ಸಿಗ್ತಾ ಇದ್ದಾರೆ ಅಂತ ಆ ಜಾಗಕ್ಕೆ ಹೋಗೋಣ ಅಲ್ವಾ? ನಾವು ಎಲ್ಲಿ ಅಂತಲೂ ಕೂಡ ಹೋಗ್ತಾ ಹೋಗ್ತಾ ನಿಮಗೆ ದಾರಿನಲ್ಲಿ ನಾನು ಹೇಳ್ತೀನಿ ಫ್ರೆಂಡ್ಸ್. ಇವಾಗ ಬನ್ನಿ ಫ್ರೆಂಡ್ಸ್, ನನ್ನ ಜೊತೆ ಹೋಗೋಣ. ನಾನು ಅಲ್ಲಿ ನಿಮಗೆ ಮುಂದಿನ ವಿಡಿಯೋಗಳಲ್ಲೆಲ್ಲ ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಬನ್ನಿ ಹೋಗೋಣ.
ಇವಾಗ ನಾನು ದಿ ಬೆಂಗಳೂರು ಸಿಟಿ ಇನ್ಸ್ಟಿಟ್ಯೂಟ್ ಕ್ಲಬ್ಗೆ ಬಂದೆ. ಇದು ಇರೋದು ಬೆಂಗಳೂರಿನ ಚಾಮರಾಜಪೇಟೆನಲ್ಲಿ. ನಾನು ಇಲ್ಲಿ ಬರೋ ತನಕನೇ ಆಲ್ಮೋಸ್ಟ್ ಸುಮಾರಷ್ಟು ಫ್ರೆಂಡ್ಸ್ ಎಲ್ಲ ಬಂದುಬಿಟ್ಟಿದ್ರು. ಎಲ್ಲರ ಮುಖದಲ್ಲೂ ಖುಷಿ ಕಾಣ್ತಾ ಇತ್ತು. ನೋಡಿ, ಎಲ್ಲರೂ ಎಷ್ಟೊಂದು ಖುಷಿ ಖುಷಿಯಾಗಿದ್ದಾರೆ ಅಂತ ನೋಡ್ಬೋದು. ಹಾಗೆ ನಾನು ಅಡುಗೆ ಅರಮನೆ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲೇಬೇಕು. ಅಡುಗೆ ಅರಮನೆ ಇದು ಫೇಸ್ಬುಕ್ನಲ್ಲಿರುವಂಥ ಒಂದು ಫುಡ್ಡಿ ಗ್ರೂಪು. ಈ ಗ್ರೂಪ್ನಲ್ಲಿ 5 ಲಕ್ಷಕ್ಕೂ ಜಾಸ್ತಿ ಮೆಂಬರ್ಸ್ ಕೂಡ ಇದ್ದಾರೆ. ನಾನು ಕೂಡ ಈ ಗ್ರೂಪಿನ ಒಬ್ಬಳು ಮೆಂಬರ್ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬ ಹೆಮ್ಮೆ ಕೂಡ ಇದೆ. ಹಾಗೆಯೇ ಈ ಗ್ರೂಪ್ನಲ್ಲಿ ವಾರ ವಾರ ಅಡುಗೆ ಕಾಂಪಿಟೇಷನ್ಸ್ಗಳನ್ನು ಮಾಡ್ತಾರೆ. ಹಾಗೆಯೇ ಹಬ್ಬಗಳೆಲ್ಲ ಇದ್ದಾಗೆಲ್ಲ ಒಳ್ಳೊಳ್ಳೆ ಥೀಮ್ ಕೂಡ ಇಡ್ತಾರೆ, ಒಳ್ಳೊಳ್ಳೆ ಬಹುಮಾನವನ್ನು ಕೂಡ ಇಟ್ಟಿರ್ತಾರೆ. ನೀವು ಕೂಡ ಈ ಗ್ರೂಪಿನ ಮೆಂಬರ್ ಇಲ್ಲ ಅಂತಾದರೆ ನೀವು ಕೂಡ ಮೆಂಬರ್ ಆಗಿ, ಹಾಗೆಯೇ ನೀವು ಕೂಡ ಈ ಥರ ಕಾಂಪಿಟೇಷನ್ಸ್ಗಳಲ್ಲೆಲ್ಲ ಭಾಗವಹಿಸ್ಬೋದು. ನೋಡಿ, ಎಲ್ಲರೂ ಸೆಲ್ಫಿ ವಿಡಿಯೋ ಮಾಡ್ಕೋತಿದ್ದಾರೆ, ಫೋಟೋಸ್ ತಗೋತಾ ಇದ್ದಾರೆ. ಎಲ್ಲರ ಮುಖದಲ್ಲೂ ಎಷ್ಟೊಂದು ಖುಷಿಯನ್ನು ನೀವು ನೋಡ್ತಾ ಇರ್ಬೋದು. ಎಲ್ಲರೂ ತುಂಬ ದಿನಗಳ ನಂತರ ಮೀಟ್ ಆಗಿದ್ವಿ ಅಂತ ಎಲ್ಲರಿಗೂ ತುಂಬಾ ಖುಷಿಯಾಗಿತ್ತು. ಹಾಗೆ ನಾವಿಲ್ಲಿ ತುಂಬ ರೀಲ್ಸ್ಗಳನ್ನು ಕೂಡ ಮಾಡಿದ್ವಿ. ಅದನ್ನು ಕೂಡ ನಾನು ಇನ್ನೊಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಯಾಕೆಂದರೆ ಒಂದೇ ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂತ. ನೋಡಿ, ಇಲ್ಲಿ ಅಡ್ಮಿನ್ ರೂಪಾ ಇದ್ದಾರೆ, ಸುಮಕ್ಕ ಇದ್ದಾರೆ, ಅಡ್ಮಿನ್ ವೈಷ್ಣವಿ, ದಿವ್ಯಾ ಎಲ್ಲರೂ ಬಂದಿದ್ದರು. ಹಾಗೆ ತುಂಬ ಜನ ಅಡ್ಮಿನ್ಸು ಈ ಕಾರ್ಯಕ್ರಮವನ್ನು ಮಿಸ್ ಮಾಡಿಕೊಂಡ್ರು, ಯಾಕೆಂದರೆ ಎಲ್ಲರಿಗೂ ಬರೋದಕ್ಕೆ ಆಗಿಲ್ಲ ಅವರವರ ಕೆಲಸದ ಕಾರಣದಿಂದ. ನೋಡಿ, ಫ್ರೆಂಡ್ಸ್ ಎಲ್ಲ ಎಷ್ಟು ಖುಷಿ ಖುಷಿಯಾಗಿ ನಾವೆಲ್ಲ ಸೇರಿಕೊಂಡು ಊಟ ಮಾಡಿದ್ವಿ, ಗೇಮ್ಸ್ ಆಡಿದ್ವಿ, ಎಲ್ಲ ಮಾಡಿದ್ವಿ. ವಾಪಸ್ ಬರೋ ಹೊತ್ತಿಗೆ ಎಲ್ಲರಿಗೂ ಕೂಡ ಬೇಸರ ಕೂಡ ಆಗಿತ್ತು, ನೆಕ್ಸ್ಟ್ ಇನ್ನು ಯಾವಾಗ ಸಿಗ್ತೀವಿ, ಯಾವಾಗ ಫ್ರೆಂಡ್ಸ್ ಎಲ್ಲ ಮೀಟ್ ಆಗ್ತೀವಿ ಅಂತ. ಬನ್ನಿ, ಇವಾಗ ಗೇಮ್ಸ್ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ. ಗೇಮ್ಸನ್ನು ಯಾವ್ಯಾವ ಗೇಮ್ಸ್ ಇದೆ ಅಂತ ನೋಡೋಣ ಅಲ್ವಾ?
Uno type.
ಸ್ವಲ್ಪ ಮುಖ ತೋರಿಸಿ ವಿನ್ನರ್ಸ್.
ಅಲ್ಲ, ಲತಾ ಬಂದ್ಬಿಟ್ಟು ಲಾಸ್ಟ್ ಅಲ್ಲಿ. ಲತಾ.
ಹಾ. ನಂಬರ್ 7.
ನಿಂತ್ಕೋಬೇಕು. ಹೌದು, ಹಾ, ಹೌದು ಹೌದು. ಜಾಗ ಚೇಂಜ್ ಮಾಡ್ಕೋ.
ನೋ ಜಾಗ ಚೇಂಜ್, ನೋ ನೋ ಜಾಗ ಚೇಂಜ್.
ಇವಳ ಮಗಳು, ಇವಳ ಮಗಳು ಬರ್ಬೇಕಂತ. ಶೆಫ್ ಮಾಡಿರುವಂತ ಕೇಕ್.
ವೈಷ್ಣವಿ ಅಡ್ಡ ಇದು.
ಆಗ್ತಿದೆ ಆಗ್ತಿದೆ. ಅಶ್ವಿನಿ ಮ್ಯಾಮ್ ಮಾಡಿರೋ ಕೇಕ್ ಅಂತ ತೋರಿಸ್ಬೇಕಲ್ವಾ, ಅಲ್ವಾ?
ನಂದೇ ಕೇಕು, ನಂದಲ್ಲ, ಅಡುಗೆ ಮನೆಯಿಂದ ನಾನು ಮಾಡಿದ್ದಷ್ಟೇ.
ಆದ್ರೆ ಮಾಡಿರೋರು ಹೆಸರು ಹೇಳ್ಬೇಕಲ್ವಾ?
Thank you.
ಇವಾಗ ಎಲ್ಲ ಊಟಕ್ಕೆ ಹೋದ್ವಿ. ಎಲ್ಲರಿಗೂ ಗೇಮ್ಸ್ ಎಲ್ಲ ಆಟ ಆಡಿ ಸುಸ್ತಾಗಿತ್ತು, ಅದಕ್ಕೋಸ್ಕರ ಎಲ್ಲ ಊಟವನ್ನು ಮಾಡ್ತಿದ್ದಾರೆ. ಊಟದಲ್ಲೂ ಕೂಡ ಅಷ್ಟೇ ತುಂಬಾ ವೆರೈಟೀಸ್ ಇತ್ತು. ನೀವು ನೋಡ್ಬೋದು ಎಷ್ಟೊಂದೆಲ್ಲ ವೆರೈಟೀಸ್ ಇತ್ತು ಅಂತ. ಡೈಲಿ ನಾವು ಮನೆಯಲ್ಲಿ ಒಬ್ಬರೇ ಊಟ ಮಾಡ್ತೀವಲ್ವ, ಇವತ್ತು ಫ್ರೆಂಡ್ಸ್ ಜೊತೆ ಎಲ್ಲ ಸೇರ್ಕೊಂಡು ಊಟ ಮಾಡೋದು ಅಂದರೆ ಅದು ಒಂಥರ ಮಜಾ ಕೂಡ ಆಗುತ್ತೆ. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ, ಶೇರ್ ಮಾಡೋದಕ್ಕೂ ಮರಿಬೇಡಿ. ಹಾಗೆ ನಾವೆಲ್ಲ ಊಟದ ನಂತರನೂ ಕೂಡ ಸ್ವಲ್ಪ ಗೇಮ್ಸ್ ಎಲ್ಲ ಆಟ ಆಡಿದ್ವಿ. ಹಾಗೆ ಬೆಳಗ್ಗೆ ನಾವು 11 ಗಂಟೆಯಿಂದ 4 ಗಂಟೆ ತನಕನೂ ಫ್ರೆಂಡ್ಸ್ ಎಲ್ಲ ಒಟ್ಟೊಟ್ಟಿಗೆ ಇದ್ವಿ, ಒಟ್ಟೊಟ್ಟಿಗೆ ಎಂಜಾಯ್ ಮಾಡಿದ್ವಿ. ಫೋಟೋಸು ವಿಡಿಯೋಸ್ ಎಲ್ಲ ಸೇರ್ಕೊಂಡು ಇವತ್ತು ಎಲ್ಲರ ಫೋನೂ ಫುಲ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಅಡ್ಮಿನ್ಸ್ ಎಲ್ಲ ಚೆನ್ನಾಗಿ ಎಲ್ಲವನ್ನು ಸೆಟ್ ಮಾಡಿದರು, ಕಾರ್ಯಕ್ರಮಗಳನ್ನೆಲ್ಲವನ್ನು. ಹಾಗೆಯೇ ನೋಡಿ, ಈಗ ಅಡ್ಮಿನ್ಸ್ ಕರಿತಾ ಇದ್ದಾರೆ, ಸ್ಟೇಜ್ ಕಡೆ ಹೋಗೋಣ. ರೂಪಾ, ವೈಷ್ಣವಿ ಎಲ್ಲ ಕರಿತಿದ್ದಾರೆ.
ಚೆನ್ನಾಯ್ತಾ? ಪೈಸಾ ವಸೂಲ?
ಎಸ್.
ಮನ್ಸ್ಗೆ
ಖುಷಿ.
ಸೂಪರ್. ಎಲ್ಲಾರು ಒಂದ್ಸರಿ ಸೂಪರ್ ಅನ್ನಿ. ಸೂಪರ್. ಎಲ್ಲಾರು ನಾವು ಕೇಳಿದ ತಕ್ಷಣ ಹಿಂದೆ ಮುಂದೆ ಯೋಚನೆ ಮಾಡ್ದಿರಾ ಪಟ್ ಪಟ್ ಕೊಡೋಣ ಅಂತ ಇದ್ದಾಗೆ ಸೆಕೆಂಡ್ thanks. Full initiative ತಗೊಂಡು ದುಡ್ಡು ಹಾಕ್ಸ್ಕೊಂಡು ಬ್ಲಾಕು ಆಗಿ ಎಲ್ಲ ಮಾಡಿ ಫುಡ್ ಅರೇಂಜ್ ಮಾಡಿಸಿ ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿಸ್ಕೊಟ್ಲು. ಎಲ್ಲಿ ಏನು ಆತಂಕ ಆಗಿಲ್ಲ, ತೊಂದರೆ ಆಗಿಲ್ಲ, ಫುಡ್ ಶಾರ್ಟೇಜ್ ಆಗಿಲ್ಲ, ಎಲ್ಲ ಆರಾಮಾಗಾಯ್ತು. ಅವಳಿಗೇನು thanks ಹೇಳಲ್ಲ. ನೀನ್ ಎಷ್ಟು ಗೇಮ್ಸ್ ಆಡಿದ್ರು ಅಷ್ಟು ಪ್ರೈಸಸ್ ನಾನು ಕೊಡ್ತೀನಿ ಅಂತ ಮನೆಗೆ ತಂದ್ಕೊಟ್ರು. ಪ್ರಾಮಿಸ್ ತಗೊಂಡಿದ್ರು. ಅವಳು ಕೂಡ ಹೇಳಿಲ್ಲ, ಈಗಲೂ ಹೇಳಲ್ಲ. ಅವ್ರಿಗೆ ದೊಡ್ಡ thanks. ಅವ್ರು ಬರ್ಲಿಲ್ಲ, ಬಂದಿದ್ರೆ ಇಲ್ಲೇ ಒಳಗಡೆ ಖುಷಿ ಪಡ್ತಾ ಇದ್ರು, ಲಡ್ಡು ಕೊಡ್ತಾ ಇದ್ರು, ಬಟ್ ಅವ್ರು ಬಂದಿಲ್ಲ. ಇನ್ನೂ ಒಂದು thanks ಬಂದು ನಮ್ಮ ಉಷಾ ಭಟ್. ಅವಳು ಅಷ್ಟೇ ಕೇಳ್ದಿರಾನೆ ಪಾಪ ನಾನು ಸ್ಪಾನ್ಸರ್ ಮಾಡ್ತೀನಿ ಗೇಮ್ಸ್ಗೆ ಅಂತ 6 ಪ್ರೈಸ್ ತಂದ್ಕೊಟ್ಟಿದ್ದಾಳೆ. ಉಷಾ ಎಲ್ಲಿದ್ಯಾ? ಅವಳಿಗೂ ಒಂದು ದೊಡ್ಡ ಎಲ್ಲ ಕನ್ಫರ್ಮ್ ಆಮೇಲೆ ಸುಮಕ್ಕ ಇಂಥ ದಿನ ಬನ್ನಿ ಅಂತೀವಿ. ಅದಕ್ಕೂ ಅವ್ರು ಬೇಜಾರು ಮಾಡ್ಕೊಂಡು ಬರ್ತೀನಿ ರೇ, ನಮ್ಗೆ ಏನೊಂದು ಕೆಲಸ ಕೊಡ್ರೆ ಅಂತ. ಈ ಸುಮಕ್ಕ ಎಷ್ಟು ಸಪೋರ್ಟಿವ್ ಅಂದ್ರೆ ಇವ್ರಿಗೆ ಎಲ್ರಿಗೂ ಚಿರಋಣಿ. ಒಂದಕ್ಕೂ ಒಂದು ಮಾತು ಇಂಥದ್ದು ಬೇಡ ಇಂಥದ್ದಿಲ್ಲ ಅಂತ ಬಾಯಲ್ಲಿ ಒಂದು ಬಂದೇ ಇಲ್ಲ. ಏನನ್ನೇ ಹೇಳಿ ಮಾಡ್ರೆ ಮಾಡ್ರೆ ಮಾಡ್ರೆ, ನನ್ಗೆ ನನ್ನ ಕೆಲಸ ಕೊಡ್ರೆ,
ಕೆಲಸ ಕೊಡ್ರೆ, ನಮ್ಗೆ ಕೆಲಸ ಇಲ್ಲ, ಏನ್ ಮಾಡೋದು?
ಅಂದ್ರೆ ಮೂಲ ಕಾರಣ ಸುಮಾ ಅವ್ರಿಗೊಂದು. ಆಮೇಲೆ ನೆಕ್ಸ್ಟ್ ಒಬ್ಬಟ್ಟಿನ ಸ್ಪಾನ್ಸರ್ ಬಂದು ನಮ್ಮ ದಿವ್ಯಾ.
ದಿವ್ಯಾ.
ಸೆಕೆಂಡ್ ಪಾಪುಗೆ ನಾಮಕರಣ ಆಯಿತು. ಅನಾವಶ್ಯಕ ಕಾರಣಗಳಿಂದ ಪಾಪ ಅವಳು ಯಾರನ್ನೂ ಇನ್ವೈಟ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ನಾನು ಎಲ್ಲರಿಗೂ ಸ್ವೀಟ್ ಕೊಡ್ತೀನಿ ಅಕ್ಕ ಅಂದ್ಲು, ಕೊಡಮ್ಮ ಅಂದ್ಬಿಟ್ಟು ಅವಳೆಲ್ಲರಿಗೂ ಒಬ್ಬಟ್ಟು ಪ್ಲಸ್ ಅವ್ರ ಅತ್ತೆ ಮಾಡಿರೋ ತುಪ್ಪದ
ತುಪ್ಪ.
So ಅವಳದೊಂದು thanks. Final thanks, ಎಲ್ಲರೂ ಇಷ್ಟು ಪ್ರೀತಿಯಿಂದ ಬಂದು ನಮ್ಮ ಮಾತು ಕೇಳಿಕೊಂಡು ಬಂದಿದ್ದೀರಾ, ನಿಮ್ಮೆಲ್ಲರಿಗೂ ಸ್ಪೆಷಲ್ thanks.
ಹೌದು.
ಇವಾಗ ಗೇಮ್ಸ್ ಆಡ್ಸಿದ್ವಿ. ಅದರಲ್ಲಿ ಫಸ್ಟ್ ಗೇಮ್ ಬಂದು ನಾನೇ ಆಡ್ಸಿದ್ದೆ. ಫಸ್ಟ್ ಬಂದು ಲಕ್ಕಿ ಪ್ರೈಸ್ ಒಂದು ಕೊಟ್ಬಿಡೋಣ, ಯಾಕೆಂದ್ರೆ ಒಂದು ಲಕ್ಕಿ ಪ್ರೈಸ್ ನಾವು ಫಸ್ಟ್ ಎಂಟ್ರಿ ಯಾರು ಬರ್ತಾರೋ ಅವ್ರಿಗೆ ಅಂತ ಅನ್ಕೊಂಡಿದ್ವಿ. ಎನಿ ಗೆಸ್ಸಸ್? ಅವರೇ ಹೇಳ್ಬಿಡ್ಬೋದು ಯಾರು ಫಸ್ಟ್ ಬಂದಿದ್ದು ಅಂತ. ನಮ್ದು ಬಿಡು, ಇಲ್ಲ ಅವರು.
ಪವಿತ್ರ ಚಿದು.
ಫಸ್ಟ್ ಗೆಸ್ಟ್. ಮೈಸೂರಿಂದ ಫಸ್ಟ್ ಬಂದಿದ್ದೆ ನಾವೇ. ಇವಾಗ ಫಸ್ಟ್ ಗೇಮ್ ವಿನ್ನರ್ ಇನ್ನೊಂದು ಲಕ್ಕಿ ಪ್ರೈಸ್ ಹೇಳ್ಬಿಡ್ಬೇಕಂತೆ. ಇವತ್ತೇನ್ ಡೇಟು? ಇಷ್ಟು ಜನರಲ್ಲಿ 27th ಯಾರು ಬರ್ತ್ ಡೇಟ್ ಬಿದ್ದಿದೆ?
ಇವತ್ತ 27 ಯಾವ್ದು?
ಬೇಡ, 27th ಇದೆಯಾ?
ಯಾವ ನಂಬರ್ ಇದೆ ಅದಕ್ಕೆ ಮಾಡ್ಬೇಕಮ್ಮ.
ನಮ್ಮ ವೈಷ್ಣವಿ ತಲೆ ಏನೋ ಓಡ್ತಿ ಅನ್ಕೊಂಡೆ. ಯಾರು ವುಡನ್ ಚೇರ್ ಅಲ್ಲಿ ಕೂತಿದ್ದೀರೋ ಅದ್ರ ಕೆಳಗೆ ಏನೋ ಸ್ಟಿಕ್ಕರ್ ಇದೆಯಂತೆ. ಲಕ್ಕಿ ವಿನ್ನರ್ ಅಂತ, ಲಕ್ಕಿ ವಿನ್ನರ್ ಅಂತ ವುಡನ್ ಚೇರ್ ಅಲ್ಲಿ ಕೂತಿರೋರು.
ಎಲ್ಲ ಹೋಗ್ತಾ ಇದ್ದಾರೆ.
ದೇವಿ, ನಿನ್ ನೋಡ್ಕೊ. ಇಲ್ಲ, ಆಫ್ ಮಾಡು, ಆಫ್ ಮಾಡು. The winner of
Lucky chair.
ಇವಾಗ ಫಸ್ಟ್ ಗೇಮ್ ವಿನ್ನರ್ ನಾನು ಆಡ್ಸಿದ್ದು ಕೈ ಕೈ ಆಟ. ಚೆನ್ನಾಯ್ತಾ? ಚೆನ್ನಾಯ್ತಲ್ವಾ? ಒಳ್ಳೆ ಕನ್ಫ್ಯೂಷನ್ ಎಂತದ್ದು ಇಲ್ಲ ಇಲ್ಲ, IQ ಹೆಂಗಿದೆ ಅನ್ನೋದಷ್ಟೇ, ಮೈಂಡ್ ಗೇಮ್.
ನಂದು ತೆಗಿ.
ಲತಾ ಪ್ರವೀಣ್, ಶುಭ ಕೃಪೇಶ್, ಮೂರು ಜನ ಬನ್ನಿ. ಮೂರು ಜನ ನಿಂತ್ಕೊಂಡ್ಬಿಟ್ಟು ನಿಂತ್ಕೊಳ್ಳಿ. ಒಂದು ಫೋಟೋ ತೆಗಿ.
Passing the bag. ಅದ್ರಲ್ಲಿ ವಿನ್ನರ್ಸ್ ಬಂದು ವೈಷ್ಣಿತಾ, ಸುಶೀಲಾ, ಉಷಾ GS. ಇವೆಲ್ಲ ನಮ್ಮ ಉಷಾ ಭಟ್ ಅವ್ರು ಕೊಟ್ಟಿರೋ ಪ್ರೈಸ್ಗಳು. Divya Manish, Deepashree, Vidya BK, Vaishnita, Sahana Bhat, Sushila, Srujala. Winner ಕೊಟ್ಬಿಡೋಣ ಅಂತ.
ಮ್ಯೂಸಿಕಲ್ ಚೇರ್ ಆಡಿಸಿ.
ಮ್ಯೂಸಿಕಲ್ ಚೇರ್ ಇದಾದ್ಮೇಲೆ ಆಡ್ಸೋಣ, ಅದು ಓಸಿ, ಅದಕ್ಕೆ ಪ್ರೈಸ್ ಇಲ್ಲ. ಪೇಮೆಂಟ್ ಅಂದ ತಕ್ಷಣ ಫಸ್ಟ್ ಪೇಮೆಂಟ್ ಮಾಡಿದವ್ರಿಗೆ. ಲಾಸ್ಟ್ ಪೇಮೆಂಟ್
ಮಾಡ್ತಾ ಇಲ್ಲ.
ಆ ಕೇಕ್ ಯಾರು ಮಾಡಿದಂತಾನೆ ಮರ್ತ್ಬಿಟ್ಟಿದ್ದೆ. I'm so sorry.
ಅಶ್ವಿ.
Thank you so much.
ಅಡುಗೆ ಅರಮನೆ ಸ್ಪಾನ್ಸರ್ ಮಾಡಿದ್ದು ಮಾತ್ರ.
ನಾವ್ಯಾವ ಸ್ಪಾನ್ಸರ್?
ಆದ್ರೆ
ಏ, ಎಲ್ಲರೂ ಸ್ಪಾನ್ಸರ್, ಎಲ್ಲರಿಗೂ.
ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು ಕೇಕ್.
ಪ್ರೈಸಿಂಗ್ ಇನ್ನ ತುಂಬಾ ಕಮ್ಮಿ.
ದಿವ್ಯಾ, ದಿವ್ಯಾ ನೋಡು.
ಬಾ ದಿವ್ಯಾ. ಆಡಿ, ಚೆನ್ನಾಗಿದೆ. ಸರಿ, ಒಂದ್ ನಿಮಿಷ.
ನಾವು ಔಟ್.
ಮೋಸ ಮಾಡೋದ್ರಪ್ಪ ಅವ್ರಿಗೆ ಬಂದಿದ್ದಾರೆ ಆ ಕಡೆ ಒಳಗೆ.
ಅಲ್ಲಿ ನೋಡಿ ಕೈಗಳು.
1 5 15. ಹದಿನೈದು ಹದಿನೈದು ಜನ 30 ಇರ್ಬೇಕು.
ಫೈಟಿಂಗ್ ಅಂತ ಅನ್ಕೋತಾರೆ.
ಏನೋ ಒಂದು ವಸ್ತು ಹೇಳ್ತೀನಿ, ಇಸ್ಕೊಂಡ್ ಬರ್ಬೇಕು.
ಒಬ್ಬರ್ತಾಳೆ, ಒಬ್ಬರ್ತಾಳೆ. ಒಬ್ಬರ ಅಂತ ಹೇಳೋದೆ ಒಬ್ಬರ.
ಏನೋ ಒಂದು ವಸ್ತು ಹೇಳ್ತೀನಿ, ಇಸ್ಕೊಂಡ್ ಬರ್ಬೇಕು.
ಅಂತೂ ಬಿದ್ದಿದ್ದಕ್ಕೂ ಸಾಕ.
Run, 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 run. ಏನೋ ವಸ್ತು ಹೇಳ್ತೀನಿ. Run, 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 run. ತಿಂದಿದ್ಯಾ? ಹೋಗು, ತಿಂದಿದ್ರೆ okay. Run, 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 ಇರು, ಇರು, run, run, run. Neena, Nana, Neena, Nana. Steel spoon.
Always winner ಅಲ್ಲ.
ಇವಾಗ ನಿಮ್ಮ ಹೆಸರು ಬಂದ್ರೆ ನೀವು ಔಟು. ಎಸ್ ಬಂದ್ರೆ ಔಟು. ಇವರು ಎಸ್ ಬಂದ್ರೆ ಔಟು.
ಬಾಯ್.
ಅದು ನ್ಯಾಚುರಲ್.
ಏ ಸುಷ್ಮಾ, ಸುಷ್ಮಾ, ಸುಷ್ಮಾ.
Bye bye.
ಬಾಯ್. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಇನ್ನೊಂದು ವಿಡಿಯೋದಲ್ಲಿ ನಾವೆಲ್ಲ ಯಾವ ತರಹ ರೀಲ್ಸ್ ಮಾಡಿದ್ವಿ ಅನ್ನೋದನ್ನು ಕೂಡ ನೋಡ್ಬೋದು. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್ ಬಾಯ್.